ನಮಸ್ಕಾರ. ರಥಸಪ್ತಮಿಯಂದು ಸೂರ್ಯನಿಗೆ ಅರ್ಘ್ಯ ಬಿಡೋದಕ್ಕೋಸ್ಕರ ನಾನು ತಾಮ್ರದ ತಂಬಿಗೆಯಲ್ಲಿ ಸ್ವಚ್ಛವಾದ ನೀರನ್ನು ತಗೊಂಡು ಅದನ್ನು ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ತಂಬಿಗೆಯನ್ನು ಸ್ವಲ್ಪ ಗೋಧಿ ಮತ್ತು ನಾಲ್ಕು ದಳ ಕೇಸರಿ ಹಾಕ್ಕೊಳ್ತಾ ಇದ್ದೀನಿ. ಅಕ್ಷತೆ ಕೂಡ ಹಾಕ್ಕೊಳ್ಬಹುದು, ಕೆಂಪು ಹೂವನ್ನು ಕೂಡ ಹಾಕ್ಕೊಳ್ಬೋದು. ಇದೆಲ್ಲ ಹಾಕಿದ ನಂತರ ಆ ತಂಬಿಗೆಯನ್ನು ಪೂಜೆ ಮಾಡಿಕೊಂಡು ನಂತರ ಸೂರ್ಯನಿಗೆ ಅಭಿಮುಖವಾಗಿ ನಿಂತ್ಕೊಂಡು ನಿಧಾನವಾಗಿ ನೀರನ್ನು ಅರ್ಪಿಸಬೇಕು ಸೂರ್ಯದೇವನಿಗೆ. ಇದರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಪಂಚಭೂತಗಳಿಂದ ಆದಂಥ ನಮ್ಮ ದೇಹದಲ್ಲಿ ವಾತ, ಪಿತ್ತ, ಕಫ ಸಮತೋಲನದಲ್ಲಿ ಇರುವುದಕ್ಕೆ ಸಹಾಯ ಆಗುತ್ತೆ. ಮತ್ತು ನಮ್ಮ ದೇಹದಲ್ಲಿ ಇರುವಂತಹ ಏಳು ಚಕ್ರಗಳು ಶುದ್ಧಿಗೊಳ್ಳುತ್ತೆ. ಅದರಿಂದ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಲಭಿಸುತ್ತೆ ನಮಗೆ. ನಾವು ಸೂರ್ಯನಿಗೆ ಅರ್ಘ್ಯ ಬಿಡುವಾಗ ಆ ನೀರು ಯಾವುದಾದ್ರೂ ಗಿಡ ಅಥವಾ ಮನೆಯಲ್ಲಿ ಬಿಡುವಾಗ ತುಳಸಿ ಗಿಡದ ಹತ್ತಿರ, ಅಥವಾ ತುಳಸಿ ಗಿಡ ಇರಲಿಲ್ಲ ಅಂದರೆ ಕೆಳಗಡೆ ಒಂದು ಪಾತ್ರೆಯನ್ನು ಇಟ್ಕೊಂಡು ಸೂರ್ಯನಿಗೆ ಅರ್ಘ್ಯ ಅರ್ಪಿಸಿ, ಕಾಲ ಮೇಲೆ ಬೀಳಬಾರ್ದು ಆ ನೀರು. ನಮ್ಮ ಕಣ್ಣುಗಳ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಾವು ಸೂರ್ಯನ ಅಭಿಮುಖವಾಗಿ ಆ ನೀರಿನ ಮೂಲಕ ನಾವು ಸೂರ್ಯನ ಕಡೆಗೆ ನೋಡ್ತಾ ಅರ್ಘ್ಯನ ಅರ್ಪಿಸಬೇಕು. ಸೂರ್ಯ ಮಂತ್ರಗಳನ್ನು ಹೇಳ್ಕೊಳ್ಳೋದ್ರಿಂದ ಕೂಡ ಇನ್ನೂ ತುಂಬ ಉಪಯೋಗ ಆಗತ್ತೆ. ಯಾರಿಗೆಲ್ಲ ಮಂತ್ರ ಹೇಳ್ಕೊಳ್ಳೋಕ್ಕಾಗಲ್ಲ ಅವರು ಓಂ ಸೂರ್ಯಾಯ ನಮಃ ಅಂತ ಹೇಳ್ಕೊಂಡು ಅರ್ಘ್ಯವನ್ನು ಅರ್ಪಿಸಿ ಸೂರ್ಯದೇವನಿಗೆ. ಸೂರ್ಯದೇವ ನಮಸ್ಕಾರ ಪ್ರಿಯ, ಈಶ್ವರ ಅಭಿಷೇಕ ಪ್ರಿಯ, ನಾರಾಯಣ ಅಲಂಕಾರ ಪ್ರಿಯ. ಸೂರ್ಯ ನಮಸ್ಕಾರ ಕೂಡ ಮಾಡಿಕೊಳ್ಬಹುದು. ಇನ್ನು ಹಲವು ಆರೋಗ್ಯ ಉಪಕರವಾದ ಉಪಯೋಗಗಳು ಇದರಿಂದ ಲಭಿಸುತ್ತೆ ನಮಗೆ. ಅದನ್ನು ಮುಂದೊಂದು ಬಾರಿ ಸಂಕ್ಷಿಪ್ತವಾಗಿ ಮಾತಾಡೋಣ. ಧನ್ಯವಾದಗಳು.